ನಾನು ನಿಮ್ಮ ಜೊತೆ ಮಾತಾಡುವಾಗಿಂದ ಯಾವಾಗಲೂ ಅಬ್ಸರ್ವ್ ಮಾಡೋದು, ಸಾಧ್ಯವಾದಷ್ಟು ಕನ್ನಡ ಪದಗಳನ್ನು ಬಳಸ್ತೀರಾ. ಅಂದರೆ ಈಗ ವಿದೇಶದಲ್ಲಿದ್ದರೂ ಕೂಡ ಸಾಧ್ಯವಾದಷ್ಟು ಕನ್ನಡ ಪದಗಳನ್ನ ಬಳಸ್ತೀರಾ. ಇಲ್ಲಿರೋರೆ ಒಂದಷ್ಟು ಜನ, ಈಗ ಮೈಸೂರಲ್ಲೇ ಇದ್ದವರು ನಾವು ಮಲೇಷ್ಯಾದಲ್ಲಿ ಇದ್ದೀವಿ ಅನ್ನೋ ಲೆವೆಲ್ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನಾವು ನೋಡಿದ್ದೀವಿ, ಅವರಿಗೆ ಕನ್ನಡ ಅಕ್ಸೆಂಟ್ ಕೂಡ ಸರಿಯಾಗಿ ಸ್ಪಷ್ಟ ಉಚ್ಚಾರ ಕೂಡ ಬರೋದಿಲ್ಲ.
ಯಾ, ನೋ, ಇದು ನನಗೆ ಸ್ಟಾರ್ಟಿಂಗಲ್ಲಿ ಅನ್ಸೋದು ಹೆಂಗೆ ಗೊತ್ತಾ, ಯಂಗಾಗಿದ್ದಾಗ ಯಂಗ್ ಬ್ಲಡ್ಡಲ್ಲಿ ಓ ಇಂಗ್ಲೀಷ್ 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 ಅಂತ. But actually when you go out of country ಅಲ್ವಾ, you develop that love for your language, country. ಇವಾಗ ನಾವು US ಇದ್ರು ಯಾರೊಬ್ರು ಕನ್ನಡಿಗರು ಸಿಕ್ಕ, ಓ ನೀವು ಕನ್ನಡದವರ, ಎಲ್ಲಿ ಬೆಂಗಳೂರಾ ಮೈಸೂರಾ ಕೇಳೋಕೆ ಸ್ಟಾರ್ಟ್ ಮಾಡ್ತೀವಿ. And I don't hesitate at all. Okay, ನಾನು ಇಂಡಸ್ಟ್ರಿಲಿದ್ದೆ, ನನಗೆ ನಾನು ಯಾಕೆ ಮಾತಾಡಲಿ ಅಂತಲ್ಲ, ಕನ್ನಡದವರು ಅಂದರೆ ಯಾರಾದರೂ ಓಕೆ ಸಿಕ್ಬಿಟ್ರಲ್ಲ ಅಂತ. ಸೊ ಆ್ಯಂಡ್ ಆಲ್ಸೋ it's ಒಂದು ಇವಾಗ ಟ್ರೋಲರ್ಸ್ ಜಾಸ್ತಿ ಆಗಿದ್ದಾರೆ, okay, but there is no harm ಅಲ್ವಾ. ಇವಾಗ ನಾನು I don't have to prove to the audience ನಂಗೆ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ಅಂತ. ನಾನು ಕೆಲಸ ಮಾಡೋ ಜಾಗದಲ್ಲಿ ಎಷ್ಟು ಬೇಕೋ ಅಷ್ಟು ನನಗಿದ್ರೆ ಸಾಕು. ಇವಾಗ ನಾನು ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲಲ್ಲ. ಮುಂಚೆ ಆ thought process probably when we are younger ಹಂಗಿರುತ್ತೆ. ಒಂದು 20 ವರ್ಷ ಇದ್ದಾಗ ಓ ಇಂಗ್ಲೀಷ್. ಇವಾಗ ನಾನು ಅಷ್ಟೇ, ಇಲ್ಲಿ ಬಂದಾಗ ಆಟೋ ಡ್ರೈವರ್ಸ್ ಇರ್ಬೋದು, ಕ್ಯಾಬ್ ಡ್ರೈವರ್ಸ್, ನಾನು ಕನ್ನಡನೇ ಮಾತಾಡ್ತೀನಿ ಆದಷ್ಟು. ಅವರೇ ಒಂದೊಂದ್ಸಲ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ನಾನು ಓಕೆ ನಾವು ಮಾತಾಡೋಣ ಅಂತ ಅವಾಗ ಮಾತಾಡ್ತೀನಿ. ಬಟ್ I feel good. ಸಿಗಲ್ಲ ಯಾರು ಇಷ್ಟೊಂದು ಮಾತಾಡೋಕ್ಕೆ. ಒಂದು ಸ್ಮಾಲ್ ಸರ್ಕಲ್ ಆಫ್ ಫ್ರೆಂಡ್ಸ್ ಇದ್ದಾರೆ, ಅವ್ರು ಕನ್ನಡ ಮಾತಾಡ್ತಾರಲ್ಲಿ ಅಷ್ಟೇ. ಅದು ಬಿಟ್ಟು ಹೊರಗಡೆ ಎಲ್ಲ ಇಂಗ್ಲೀಷ್ ಎಲ್ಲ. ಸೊ ಖುಷಿ ಆಗತ್ತೆ ಮಾತಾಡೋಕೆ ಕನ್ನಡದಲ್ಲಿ.
ಓಕೆ, ವಿದೇಶದ ಬಗ್ಗೆ ನಮ್ಮ ಕನ್ನಡಿಗರು ಅಥವಾ ನಮ್ಮವರು ಯಾವ ರೀತಿಯ ಒಂದು ತಪ್ಪು ಕಲ್ಪನೆ ಇಟ್ಕೊಂಡಿದ್ದಾರೆ ಅಂತ ನಿಮಗೆ ಅನ್ಸುತ್ತೆ?
I think ಹೇಳಿದ್ನಲ್ಲ, ತಪ್ಪು ಕಲ್ಪನೆ ಅಂತಿಲ್ಲ. I think it's like ದೂರದಲ್ಲಿದ್ದಾಗ ಓ ವಾವ್ ಹಿಂಗೆ ಹಂಗೆ ಅಂತ ಇಮ್ಯಾಜಿನೇಷನ್ ಇರುತ್ತೆ. ಬಟ್ ನೀವು ಅಲ್ಲಿ ಹೋಗಿ ಚೆನ್ನಾಗಿ ಕಾಸು ಮಾಡ್ಕೊಂಡು ಹೋಗಿ ನೋಡ್ಕೊಂಡು ಬರೋದಕ್ಕೆ ಓಕೆ. ಬಟ್ ನೀವು ಅಲ್ಲೇ ಇದ್ದು ಕೆಲಸ ಮಾಡ್ಕೊಂಡು ಮಾಡ್ತೀರಾ ಅಂದರೆ ಇಲ್ಲಿ ಹೆಂಗೆ ಬ್ಯುಸಿ ಇರ್ತೀವಿ, Monday Tuesday Wednesday Thursday Friday ಹೆಂಗೆ ಬ್ಯುಸಿ ಇರ್ತೀವಿ ಕೆಲಸದಲ್ಲಿ, ಅಲ್ಲೂ ಹಾಗೆ ಬ್ಯುಸಿ ಇರ್ತೀವಿ ಎಲ್ಲರೂ. ವೀಕೆಂಡ್ ಸಿಗತ್ತೆ ಆ್ಯಂಡ್ ನಾವು ಅಲ್ಲಿಂದ ಸೇವ್ ಮಾಡ್ಬೋದು. Of course you can save a lot of money ಇಂಡಿಯಾದಲ್ಲಿ, ಆಯಿತಾ. ಬಟ್ ಡಿಫ್ರೆನ್ಸ್ ಅಂತ ನನಗೇನು ಅನ್ಸಲ್ಲ Padma, because people always have that imagination. But ಅದೇ ನೀವು ಒಂದ್ಸಲ ಬಲ್ಕಲ್ಲಿ ದುಡ್ಡು ತೊಗೊಂಡೋಗಿ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡ್ಕೊಂಡು ಬರೋಕ್ಕೆ ಓಕೆ. ಬಟ್ ಅಲ್ಲೇ ಇದ್ದು ಕೆಲಸ ಮಾಡ್ತೀವಿ, ನಿಮ್ಗೆ ಎಲ್ಲಿ ಟೈಮ್ ಸಿಗತ್ತೆ? ನೀವು ಇಲ್ಲಿ ಹೆಂಗೆ ಬ್ಯುಸಿ ಇರ್ತೀರ, ಅಲ್ಲೂ ಹಾಗೆ ಬ್ಯುಸಿ ಇರ್ತೀವಿ ಅಷ್ಟೇ. ಬಟ್ ಓನ್ಲಿ ಫ್ಯೂ ಥಿಂಗ್ಸ್ ನಾ ಹೇಳೋದಲ್ಲ, pollution, population, these are major things. ಇವಾಗ ಅಲ್ಲೂ ಪ್ರೈಸಸ್ ಜಾಸ್ತಿ ಆಗಿದೆ. ಹಂಗೆ ನೋಡ್ಕೊಂಡ್ರೆ I see a lot of price reduction ಇಲ್ಲಿ. ಇವಾಗ ನಾ ಅಲ್ಲೇನೋ ಒಂದು ಬಟ್ಟೆ ತೊಗೋಬೇಕು ನನ್ನ ಮಗುಗೆ, it's quite expensive, but we still go ahead and take it. ಆದರೆ ಇಲ್ಲಿ ಬಂದಾಗ ಓ ಇಷ್ಟೊಂದು ಏ ತಗೋ ಒಂದು ಸುಟ್ಕೇಸ್ ಪೂರ್ತಿ ಹೊಸ ಸುಟ್ಕೇಸ್ ತೊಗೊಂಡು ಪ್ಯಾಕ್ ಮಾಡ್ಕೊಂಡು ಹೋಗೋಣ ಅಂತ. ಸೊ ಅಷ್ಟೇ ನನ್ಗೆ ಅನ್ಸೋದು. I think people have a different imagination ಮೂವೀಸಲ್ಲಿ ಅಲ್ಲಿ ಇಲ್ಲಿ ನೋಡಿ, but it's still everything is the same.
ಸಂಬಳ ಎಲ್ಲ ಹೇಗಿದೆ ಅಲ್ಲಿ ಕಂಪ್ನಿಗಳಲ್ಲಿ?
ಚೆನ್ನಾಗಿದೆ. ಬಟ್ ಅದೇ ಹೇಳ್ತಿಲ್ವಾ, ಇಂಡಿಯಾಲಿ ನಮ್ಮ ಅಮ್ಮನೂ ಇದೇ ಮಾಡ್ತಾರೆ. ನಮ್ಮಮ್ಮ ನಂದು ಏನೋ ಅವಾಗೆಲ್ಲ ಸ್ಟಾರ್ಟಿಂಗ್ ಹೇಳ್ತಾ ಇದ್ದೆ ಸಂಬಳ ಅಲ್ಲ, ಸೊ ಹೇಳಿದಾಗ ಅಮ್ಮ ಕನ್ವರ್ಟ್ ಓ ಇಷ್ಟೊಂದ ಅಂತ, ಇಷ್ಟೊಂದ ಅಂತ ಬಂದ್ಬಿಡುತ್ತೆ. ಬಟ್ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. But it's pretty good, depends on ನೀವು ಯಾವ ರೋಲಲ್ಲಿದ್ದೀರಾ, ಯಾವ ಪೊಸಿಷನಲ್ಲಿದ್ದೀರಾ, ಯಾವ ಲೆವೆಲಲ್ಲಿದ್ದೀರಾ, ಯಾವ ಕಂಪ್ನಿ ಅದೆಲ್ಲ. ಮತ್ತು if you are remote employee or if you are on site hybrid, ಅದೆಲ್ಲದಕ್ಕೂ base ಮೇಲೆ ನಿಮಗೆ ಸ್ಯಾಲ್ರಿ ರೇಂಜಸ್ಸು ಇರುತ್ತೆ. But it's pretty good. ಇವಾಗ ಮಾರ್ಕೆಟ್ ಬ್ಯಾಡ್ ಆಗಿರೋದ್ರಿಂದ may not be that great, but it's good. Already ಕೆಲಸದಲ್ಲಿರೋರು they are doing good. <laughs>
ಇಲ್ಲಿಯವರು ನಮ್ಮನೆ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಬದಲು ಪಕ್ಕದ ಮನೇಲಿ ಏನಾಗ್ತಿದೆ, ಅಲ್ಲೇನಾಗ್ತಿದೆ, ಈ ಥರದ್ದೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಇಲ್ಲಿಯವರಿಗೆ. ಅಲ್ಲಿ ಹೇಗಿದೆ ಅಂತ. ಆಮೇಲೆ ತುಂಬ ಜನ ಹೇಳ್ತಾರೆ ಫಾರಿನರ್ಸ್ಗೆ ಎಮೋಷನ್ಸ್ ಇರಲ್ಲ, ಎಥಿಕ್ಸ್ ಇರಲ್ಲ ಅಂತ ಕೆಲವ್ರು ಹೇಳೋದಿದೆ, ಹೇಗಿದ್ದಾರೆ ಅಂತ.
ಸೊ ಯಾ, ನೀವು ಹೇಳ್ದಂಗೆ ಅಂದರೆ ಇಲ್ಲಿಯವ್ರಿಗೆ ಅಂದರೆ ನನಗೆ ಗೊತ್ತಿಲ್ಲ, ಮೇ ಬಿ ಇವಾಗ ಪಕ್ಕದಲ್ಲಿ ಜಗಳ ಕೇಳತ್ತಲ್ಲ, ಕಿವಿಗೆ ಜೋರಾಗಿ ಬೀಳತ್ತೆ, ಏನು ಮಾಡೋಕ್ಕಾಗಲ್ಲ.
ಹೌದೌದು,
ಬಟ್ ಅಲ್ಲಿ ಏನಂದರೆ you cannot even here, ಅಕ್ಕಪಕ್ಕದ ಮನೆಯವ್ರದ್ದು you can't hear. And in fact ಅಲ್ಲಿ ಇನ್ನೊಂದಿದೆ ಏನಂದರೆ you cannot go to anybody's house unannounced. ನೀವು ಹೇಳ್ದೆ ಕೇಳದೆ ಹೋಗೋಕ್ಕಾಗಲ್ಲ. You have, if you go like that ಒಂದು ಸ್ವಲ್ಪ ಅದು not taken in a good light, ಆಯಿತಾ? ನಾನು ಇವಾಗ ನಿಮ್ಮ ಮನೆಗೆ ಬರ್ಬೇಕಾ, I should tell, "Hey Padma, can I come to your house to drop something?" ಅಥವಾ ಏನಾರ ಬರ್ತಿದ್ದೀನಿ ಅಂದರೆ "Can I come for ಏನೋ cup of tea today?" ಅಂತ ಕೇಳ್ಬೇಕು ನಾನು. Only if you say, "Yeah, I am free today, please come down." ನನ್ನ ನೇಬರ್ಗೂ ನಾನು ಕೇಳ್ಬೇಕು, ಅಥವಾ ಅವ್ರು ನಮ್ಮ ಮನೆಗೆ ಬರ್ತಾರೆ, ದೆಲ್ ಡೀಸೆನ್ಸಿಗೆ ಕೇಳ್ತಾರೆ. ಇಲ್ಲಿ ಹಂಗಲ್ಲ ಅಲ್ವಾ, ಏ ಪಕ್ಕದ ಮನೆ ಹೋಗಿ ಇದು ಮಾಡು, ಹಂಗೆ ಆಗತ್ತೆ. ಬಟ್ ಅವ್ರ ಕಲ್ಚರ್ ಹಾಗೆ, ನಮ್ಮ ಕಲ್ಚರ್ ಹಿಂಗೆ. ಬಟ್ ಅಲ್ಲಿದ್ದಾಗ ಅದೇ, when in Roman you gotta be a Roman, ಆ ಥರ. ಸೊ ಹಂಗಿರಬೇಕು. ಮತ್ತು ಇಮೋಷನ್ಸ್ ವಿಷಯ ಹೇಳಿದಾಗ ಅದೇ ಹೇಳಿದ್ನ, that is a difference. ಅಲ್ಲಿ ಅಟ್ಯಾಚ್ಮೆಂಟ್ ಅನ್ನೋದು ಸ್ವಲ್ಪ ಕಮ್ಮಿ, ಪೇರೆಂಟ್ಸ್ ಜೊತೆ ಆಗಲಿ, ಏನು ಯಾರ ಜೊತೆ ಆದರೂ they very easy going, because that's how they've been brought up ಅಲ್ವಾ. ನಮ್ಮದು ಕಲ್ಚರಲ್ಲಿ ಹೆಂಗೆ ಅಂದರೆ ಅದು ಅಟ್ಯಾಚ್ಮೆಂಟು, ಅಫೆಕ್ಷನು, ಅಪ್ಪ ಅಮ್ಮ ಅದೆಲ್ಲನೂ ಇದೆ. So I definitely see that difference. People are not that emotional. ನಾವು ಇವಾಗ ಓ ನಂಗೆ ಮೆಸೇಜ್ ಮಾಡಿಲ್ವಾ, <laughs> ಅದೆಲ್ಲ ಯೋಚನೆ, ಅಲ್ಲಿ ಏನು ಯೋಚನೆ, ಹಂಗೆಲ್ಲ ಯೋಚನೆನೇ ಇಲ್ಲ. You just message, meet, that's it, ಆ ಥರ. ಸೊ ಅದಕ್ಕೆ ನಾನು ಹೇಳಿದ್ದು, ಲೈಕ್ ಮಕ್ಕಳಿಗೆ they don't allow, ಇದೊಂದು ಅನದರ್ ಟಾಪಿಕ್, ಮಕ್ಕಳಿಗೆ they don't allow to sleep with the parents ಏನೋ ಫ್ರಮ್ ಡೇ ಒನ್. ಮನೆ ಕರ್ಕೊಂಬಂದ ತಕ್ಷಣ ಸೆಪ್ರೇಟಾಗಿ ಬೇರೆ ರೂಮ್ಗೆ ಹಾಕಿ, ನರ್ಸರಿಗೆ ಹಾಕಿ, ಕ್ರಿಬ್ಗೆ ಹಾಕ್ತಾರೆ. But those things I am not that comfortable, because in fact ಅಲ್ಲಿ ಪೀಡಿಯಾಟ್ರಿಷಿಯನ್ ಸಜೆಸ್ಟ್ ಮಾಡ್ತಾರೆ ನಿಮಗೆ 7 ಮಂತ್ಸ್ ತನಕ it's good to co sleep with the baby, because ಆ ಬಾಂಡ್ ಬರಬೇಕು ಮಕ್ಳಿಗೆ. ಇಲ್ಲಾಂದರೆ ಬೆಳೀತಾ ಬೆಳೀತಾ ನೀನು ಯಾರು, ಅದಕ್ಕೆ 14 ವರ್ಷಕ್ಕೆ ಮನೆ ಬಿಟ್ಟು ಹೋಗ್ತಾರೆ ಅವ್ರ ಕೆಲಸ ನೋಡಿಕೊಂಡು. ಸೊ ಯಾ,
ಇಲ್ಲಿಯವರು ವೆಸ್ಟರ್ನ್ ಕಲ್ಚರ್ನ ತುಂಬ ಫಾಲೋ ಮಾಡ್ತಾ ಇದ್ದಾರೆ. ಬಟ್ ನಾವು ಒಂದಷ್ಟು ವಿಡಿಯೋಗಳಲ್ಲಿ ನೋಡಿರುವಂಥದ್ದು, ಅಲ್ಲಿಯವರು ನಮ್ಮ ಕಲ್ಚರ್ನ ಫಾಲೋ ಮಾಡುವಂಥದ್ದು, ಭಗವದ್ಗೀತೆ ಹೇಳೋದು ಅಥವಾ ನಮ್ಮ ಡ್ರೆಸ್ಗಳನ್ನು ಅವರು ಹಾಕೊಳ್ಳುವಂಥದ್ದು, ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ?
ಡೆಫಿನೆಟ್ಲಿ, because ಇವಾಗ ನಾವಾದರೂ ಅಷ್ಟೇ, ಲೈಕ್ ನಾವು US ಅಲ್ಲಿ ಇರ್ಬೋದು, ಏನೋ We are NRIs ಅಲ್ವಾ? ಸೊ ಹಂಗಿದ್ದಾಗ ನಮಗೆ ಇನ್ನೂ ಜಾಸ್ತಿ ಭಯ ಇರುತ್ತೆ, ನಮ್ಮ ಮಕ್ಳಿಗೆ ನಮ್ಮ ಕಲ್ಚರ್ ಬರತ್ತಾ ಬರಲ್ವಾ, ಅಲ್ಲಿಯವ್ರ ಜೊತೆ ಸೇರ್ಕೊಂಡ್ಬಿಟ್ಟು ನಮ್ಮದು ಮೈಥಾಲಜಿ, ನಮ್ಮದು ಕತೆಗಳು, ಉಪನಿಷದ್, ವೇದ ಇದೆಲ್ಲ ಕಲಿತಾರ ಕಲಿಯಲ್ವಾ, ಶ್ಲೋಕಗಳು ಅಂತ. ಸೊ ಅಲ್ಲಿ ಚಿನ್ಮಯ ಮಿಷನ್ ಅಂತ ಇದೆ, ಮೋಸ್ಟ್ಲಿ ಎಲ್ಲ ಸ್ಟೇಟ್ಸಲ್ಲೂ ಇದೆ US ಅಲ್ಲಿ. ಸೊ ಮಕ್ಳಿಗಲ್ಲಿಗೆ ಒಂದು 3-4 ಇಯರ್ಸ್ ಇರ್ಬೇಕಾದ್ರೆ, 5 ಇಯರ್ಸ್ ಅನ್ಸುತ್ತೆ, ಅವಾಗ ಹಾಕ್ಬೋದು. ಅಲ್ಲಿ ಭಗವದ್ಗೀತೆ ಹೇಳ್ಕೊಡ್ತಾರೆ, ಅದ್ರ ಮೀನಿಂಗ್ ಹೇಳ್ಕೊಡ್ತಾರೆ. So these are very important. ಇಲ್ಲಿದ್ದಾಗಲೇ ನನಗನ್ಸುತ್ತೆ ಕಲಿಬೇಕು that those things. I mean, at least as Hindus ನಮಗೆ ಇಂಪಾರ್ಟೆಂಟ್ ಅದು. If you are a different religion, ನಿಮಗೆ ನಿಮ್ಮದು ಕಲ್ಚರಲ್ಲಿ ಏನಿದೆ ಅದನ್ನು ಕಲಿಬೋದು, but this is very important, I think. ಅದೇ ಹೇಳ್ತಿಲ್ವಾ, ಪ್ರಪಂಚದಲ್ಲಿ everybody is kind of turning into ಅದೇ ವೆಜಿಟೇರಿಯನ್ಸ್, ವೀಗನ್ಸು. ಇವಾಗ US ಅಲ್ಲೂ ತುಂಬ ವೀಗನಿಸಮ್ ಇದೆ. ಪ್ಲಸ್ ಪೀಪಲ್ are going ಒಂಥರ ಇಂಡಿಯನ್ ಮೈಥಾಲಜಿ, ಕಲ್ಚರ್ ಅದೆಲ್ಲ ತಿಳ್ಕೊಳ್ಳೋ ಆಸೆ ಮತ್ತು ಶಿವ ಪಾರ್ವತಿ ಕತೆಗಳು ಕೇಳೋ ಆಸೆಗಳು ಅವ್ರಿಗೆ. ಸೊ ಡೆಫಿನೆಟ್ಲಿ I think ನಾವು ಅದನ್ನು ಬಿಟ್ಕೊಡ್ಬಾರ್ದು. ಇದು we should be much more proud, ಯಾಕೆಂದ್ರೆ ಇದು ನಮ್ಮ ಲ್ಯಾಂಡಲ್ಲಿ ಬಂದಿರೋದಲ್ವಾ? ಸೊ ಅದನ್ನು ನಾವು ಎಂಬ್ರೇಸ್ ಮಾಡ್ಕೋಬೇಕು ಇನ್ನು. ಆವಾಗ ನಾವು ಇನ್ನೂ ಹೇಳ್ಕೊಡ್ಬೋದು ಬೇರೆಯವ್ರಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.